ನಾವು ಈ ದಿನ ದರ್ಶನ್ ರವರ ಬಗ್ಗೆ ಒಂದು ಅವರ ಸಾರ್ವಜನಿಕವಾದ ಹೇಳಿಕೆ ಬಗ್ಗೆ ಖಂಡಿಸಿ ಅದನ್ನು ನಾವು ಮಹಿಳಾ ಆಯೋಗಕ್ಕೆ ಒಂದು ಕಂಪ್ಲೇಂಟ್ನ ಕೊಡಬೇಕು ಅಂತ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ಇಲ್ಲಿ ನಾವೆಲ್ಲ ಹೆಣ್ಮಕ್ಳು ಬಂದಿದ್ದೀವಿ. ನಮ್ಮ ಗೌಡತಿಯರ ಸೇನೆ ವತಿಯಿಂದ ನಾವು ಇದನ್ನು ವಿರೋಧಿಸ್ತಾ ಇದ್ದೀವಿ. ದರ್ಶನ್ ರವರು ಈಗ 4 ದಿವಸಗಳ ಹಿಂದೆ ಶ್ರೀರಂಗಪಟ್ಟಣದಲ್ಲಿ ನಡೆದಂತಹ ಒಂದು ಸಾರ್ವಜನಿಕ ಸಭೆಯಲ್ಲಿ ಏನು ಹೇಳ್ತಾರೆ ಅಂತಂದರೆ, ಒಂದು ದೊಡ್ಡ ವೇದಿಕೆ ಇದೆ, ಅದರಲ್ಲಿ ಸ್ವಾಮೀಜಿ ಇರ್ತಾರೆ, ಮತ್ತು ಸುಮಲತಾ ಸಂಸದೆ ಇರ್ತಾರೆ, ಗಣ್ಯಾತಿ ಗಣ್ಯರು ಇರ್ತಾರೆ, ಹಾಗೂ ಹಲವಾರು ಅಭಿಮಾನಿಗಳಿರ್ತಾರೆ.
MLAಗಳಿರ್ತಾರೆ.
ಇದು ಎಲ್ಲರ ಮುಂದೆ ಅವ್ರು ಹೇಳ್ತಾರೆ, ಒಬ್ಬಳು ಬರ್ತಾಳೆ ಒಬ್ಬಳು ಹೋಗ್ತಾಳೆ, ಇವಳ ಅಜ್ಜಿನ ಬಡಿಯ ಅಂತ ಅಂತಾರೆ. ಇದು ಈ ಪದವನ್ನು ಆ ವೇದಿಕೆಯಲ್ಲಿ ಯಾಕೆ ಬಳಸಬೇಕಾಗಿತ್ತು, ಅದರ ಅಗತ್ಯ ಇತ್ತ ಅಲ್ಲಿ? ಆಮೇಲೆ ಇದಕ್ಕೆ ಅವರನ್ನ ನಾವು ವಿವರಣೆ ಕೇಳ್ತಾ ಇದ್ದೀವಿ. ಇದು ಯಾವ ದೃಷ್ಟಿಕೋನದಿಂದ ನೀವು ಹೆಣ್ಮಕ್ಳನ್ನ ಈ ರೀತಿ ಅಲ್ಲಿ ಹೇಳಿದ್ದೀರಾ ಅಂತ ಅಂದ್ಬಿಟ್ಟು ದೃಷ್ಟಿಕೋನದಲ್ಲಿ ಹೇಳಿದ್ದೀರಾ ಅಂತ ಕೇಳ್ತಾ ಇದ್ದೀನಿ. ನಮ್ಮೆಲ್ಲ ಹೆಣ್ಮಕ್ಳಿಗೂ ಮತ್ತು ಈ ಹಿಂದೆ ಈಗಾಗಲೇ, ಯಾಕೆಂತಂದರೆ ಒಂದು ಪದ ಆಗಿದ್ರೆ ನಾವು ಬಿಟ್ಬಿಡ್ಬೋದಾಗಿತ್ತು, ಹಿಂದೆ ಈಗಾಗಲೇ ಹೆಂಡತಿ ಮೇಲಿನ ಹಲ್ಲೆಯಿಂದಾಗಿ ಜೈಲಿಗೆ ಹೋಗೋ ಬಂದಂತಹ ಒಬ್ಬ ನಟ, ಆತನ ಹೆಣ್ಣು ಮಕ್ಕಳ ಮೇಲಿನ ದೌರ್ಜನ್ಯ ನಡೆಸಿದಂಥ ಒಬ್ಬ ನಟ, ಅವನಿಗೆ ಅವನ ಹೆಣ್ಣು ಮಕ್ಕಳ ಬಗ್ಗೆ ಯಾವ ರೀತಿ ಭಾವನೆ ಇದೆ ಅಂತಕ್ಕಂಥದ್ದನ್ನು ಈಗಾಗಲೇ ನಾವು ನೋಡ್ಕೊಂಡಿದ್ದೀವಿ. ಮತ್ತು ಈಗಾಗಲೇ 1.5 ವರ್ಷಗಳ ಹಿಂದೆ ಒಂದು ಸಾರ್ವಜನಿಕವಾಗಿ ಒಂದು ಮಾತನ್ನು ಹೇಳಿರ್ತಾರೆ, ಏನಂದರೆ, ಅದೃಷ್ಟ ದೇವತೆ ಏನಾದರೂ ನಿಮ್ಮ ಮನೆ ಬಾಗಿಲಿಗೆ ಬಂದರೆ ಖಂಡಿತವಾಗ್ಲೂ ನೀವು ಅವಳನ್ನು ಬಟ್ಟೆ ಬಿಚ್ಚಿ ಮನೇಲಿ ಕೂಡ ಹಾಕೊಳ್ಳಿ, ಬೆಡ್ರೂಮಲ್ಲಿ ಕೂಡ ಹಾಕ್ಬಿಡಿ.
ಬೆಡ್ರೂಮಲ್ಲಿ ಕೂಡ ಹಾಕೊಳ್ಳಿ ಅಂತ.
ಯಾಕೆ ಅಂತ ಅಂದರೆ ಈ ಮಾತುಗಳು ಹೆಣ್ಣು ಮಕ್ಕಳಿಗೆ ಮುಜುಗರ ತರ್ತಕ್ಕಂತಹ ವಿಷಯಗಳಾಗಿವೆ. ಇಂಥ ವಿಷಯಗಳನ್ನ ಒಬ್ಬ ನಾಯಕ ನಟನ ಬಾಯಲ್ಲಿ ನಾವು ಕೇಳಬಾರ್ದಾಗಿತ್ತು. ಯಾರೋ ರೋಡ್ ಸೈಡಲ್ಲಿ ಯಾರೋ ಒಬ್ಬ ಹೇಳ್ಕೊಂಡೋದ ಅಂದರೆ ತಿಳುವಳಿಕೆ ಇಲ್ದಲ್ಲೇ ಇರೋನು, ಒಬ್ಬ ಮಾದರಿ ನಾಯಕನಾಗಿ ಜನರಿಗೆ ಸಂದೇಶವನ್ನು, ಒಳ್ಳೆ ಸಂದೇಶವನ್ನು ಕೊಡ್ತಕ್ಕಂತಹ ಮಾದರಿ ನಾಯಕನಾಗಿ ಆಗಿದ್ದಂಥವನು ಈ ಮಾತುಗಳನ್ನ ಆಡಬಾರ್ದು. ಈತನ ಫ್ಯಾನ್ ಫಾಲೋವರ್ಸು ತುಂಬ ಲಕ್ಷಾಂತರ ಸಂಖ್ಯೆಯಲ್ಲಿ ಇರೋದ್ರಿಂದ ಹಲವಾರು ಜನ, ಅದರಲ್ಲಿ 100 ಜನ ಇದನ್ನು ಫಾಲೋ ಮಾಡಿದ್ರು ಹೆಣ್ಮಕ್ಳನ್ನ ಟ್ರೋಲ್ ಮಾಡ್ದಂಗೆ ಆಗುತ್ತೆ. ಈ ವಿಷಯ ಈಗಾಗಲೇ ಟ್ರೋಲ್ ಆಗಿಬಿಟ್ಟಿದೆ. ಇವಳು ಬರ್ತಾಳೆ ಅವಳು ಹೋಗ್ತಾಳೆ ಅಂತಕ್ಕಂತಹ ವಿಷಯ ಟ್ರೋಲ್ ಆಗಿ ಹೆಣ್ಮಕ್ಳು ಈ ಟ್ರೋಲ್ನ ಯಾವ ರೀತಿ ತಡ್ಕೊಬೇಕು, ಅದಕ್ಕೆ ಅವರೇ ವಿವರಣೆ ಕೊಡಬೇಕು ಅಂತಕ್ಕಂಥದ್ದನ್ನು ನಾನು ಮಹಿಳಾ ಆಯೋಗದ ಮುಖಾಂತರ ಅವ್ರನ್ನ ಕೇಳಿಸ್ತಾ ಇದ್ದೀನಿ. ದರ್ಶನ್ ಅವರು ಸೆಲೆಬ್ರಿಟಿ ಆಗಿರೋದ್ರಿಂದ ನಾವು ಅವ್ರನ್ನ ಹತ್ರ ಹೋಗಿ ಈ ಪ್ರಶ್ನೆನ ಕೇಳೋಕ್ಕಾಗ್ತಾ ಇಲ್ಲ. ಈ ಮುಖಾಂತರ, ಮಾಧ್ಯಮದ ಮುಖಾಂತರ ಮತ್ತು ಮಹಿಳಾ ಆಯೋಗದ ಮುಖಾಂತರ ನಾವು ಈ ಪ್ರಶ್ನೆನ ಅವ್ರಿಗೆ ಇಟ್ಟಿದ್ದೀವಿ. ಇದಕ್ಕೆ ವಿವರಣೆ ಕೊಡಬೇಕು. ಮತ್ತು ಮುಂದಿನ ದಿನಗಳಲ್ಲಿ ಅವರು ಈ ಒಂದು ಇದನ್ನು ಬದಲಾವಣೆ ತಂದುಕೊಂಡು ಹೆಣ್ಣು ಮಕ್ಕಳನ್ನು ನೋಡುವ ದೃಷ್ಟಿಕೋನನ ಬದಲಾಯಿಸ್ಕೊಬೇಕು. ಬರೀ ಉಡಾಫೆಯಾಗಿ ಮಾತಾಡಬಾರ್ದು, ಹೆಣ್ಣು ಮಕ್ಕಳ ಬಗ್ಗೆ ಗೌರವಯುತವಾಗಿ ಮಾತಾಡಬೇಕು ಅಂತ ಮಾತನ್ನು ನಾವು ಆಗ್ರಹಿಸ್ತಾ ಇದ್ದೀವಿ ಸರ್.
ಒಂದ್ ವೇಳೆ ಅವ್ರು ಕ್ಷಮೆ ಕೇಳಲಿಲ್ಲ ಅಂದ್ರೆ ನಿಮ್ಮ ನಡೆ ಹೇಗಿರುತ್ತೆ?
ಇಲ್ಲ ಇಲ್ಲ, ಅವರು ಕ್ಷಮೆ ಕೇಳಲೇಬೇಕು. ಕೇಳಿಲ್ಲ ಅಂತ ಅಂದರೆ ಅವರ ಮನೆ ಮುಂದೆ ಹೋಗಿ ನಾವು ಪ್ರತಿಭಟನೆಯನ್ನು ಮಾಡ್ತೀವಿ.
ಅಂದ್ರೆ ಏನಾದ್ರು ಟೈಮಿಂಗ್ಸ್ ಇದೆ ಇದೆ.
ಇಲ್ಲ, ನೋಡೋಣ, ಈಗ ಕಂಪ್ಲೇಂಟ್ ಕೊಟ್ಟ ಮೇಲೆ ಯಾವ ಪ್ರತಿಕ್ರಿಯೆ ಬರುತ್ತೆ ಅದನ್ನು ನೋಡಿಕೊಂಡು ಮುಂದಿನ ದಿನಗಳಲ್ಲಿ ನಾವು ಅದನ್ನು ಇದನ್ನು ಮಾಡ್ತೀವಿ. ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಸೇರ್ತೀವಿ, ಸೇರಿ ಇದನ್ನು ಮಾಡ್ತೀವಿ.